ಅದನ್ನು ಅವರಿಗೆ ಅನೌನ್ಸ್ ಮಾಡಬೇಕು. ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ಓಂ ನಮಃ ಸಿದ್ಧೇಭ್ಯಃ. ಎಲ್ಲರೂ ಜೋರಾಗಿ ಹೇಳಿ, ನಮಃ ಸಿದ್ಧೇಭ್ಯಃ, ನಮಃ ಸಿದ್ಧೇಭ್ಯಃ, ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಹೇ ಸೌವಸಾಹೋಣಂ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ. ಜೈ ಬೋಲ ಅಹಿಂಸಾ ಪರಮೋ ಧರ್ಮ ಕಿ, ಪಾರ್ಶ್ವನಾಥ ಭಗವಾನ್ ಕಿ, ಚೌಬೀಸೋ ಭಗವಾನ್ ಕಿ, ಶ್ರೀಮಂಧರ ಸ್ವಾಮಿ ಭಗವಾನ್ ಕಿ, ಗೊಮಟೇಶ್ ಗೊಮಟೇಶ್ ಬಾಹುಬಲಿ ಭಗವಾನ್ ಕಿ, ಸಂತ ಶಿರೋಮಣಿ ಆಚಾರ್ಯ ಗುರುವರ್ ವಿದ್ಯಾಸಾಗರ್ ಜಿ ಮಹಾರಾಜ ಕಿ, ಆಚಾರ್ಯ ಶ್ರೀ ಸಮೇತ ಸಾಗರ ಮುನಿ ಮಹಾರಾಜ ಕಿ, ಸಮಸ್ತ ಮುನಿ ಸಂಘ ಕಿ.
ಜೈ ಬಲೋ ಪರಮ ಪೂಜ್ಯ ಆಚಾರ್ಯ. ಎಲ್ಲರೂ ಕೈ ಮೇಲೆ ಮಾಡ್ರಿ. ಜೈ ಬಲೋ ಪರಮ ಪೂಜ್ಯ ವಾತ್ಸಲ್ಯ ಮೂರ್ತಿ ವೀಕ್ಷಣ ಧ್ಯಾನ ಭಾಸ್ಕರ ಆಚಾರ್ಯ. ಎಲ್ಲರೂ ಕೈ ಮೇಲೆ ಮಾಡ್ರಿ. ಜೈ ಬಲೋ ಪರಮ ಪೂಜ್ಯ ವಾತ್ಸಲ್ಯ ಮೂರ್ತಿ ವೀಕ್ಷಣ ಧ್ಯಾನ ಭಾಸ್ಕರ ಆಚಾರ್ಯ ಶ್ರೀ ಪುಣ್ಯಸಾಗರ ಮುನಿ ಮಹಾರಾಜ ಕಿ. ವಿಡಿಯೋ ಮಾಡ್ಕೋರಿ ಜನರದೆಲ್ಲ. ಓಂ ಓಂ ಓಂ. ಜೈ ಬಲೋ ಪರಮ ಪೂಜ್ಯ ವಾತ್ಸಲ್ಯ ಮೂರ್ತಿ ವೀಕ್ಷಣ ಧ್ಯಾನ ಭಾಸ್ಕರ ಪುಣ್ಯಸಾಗರ ಮುನಿ ಮಹಾರಾಜ ಕಿ ಜೈ.
ಈಗ ನಿನ್ನೆ ಗರ್ಭ ಕಲ್ಯಾಣ ಅಂತಂದ್ರೆ ಜೀವ ಎಲ್ಲಿಂದ ಬರ್ತದೆ ಅಂತಂದ್ರೆ ನಾಲ್ಕು ಗತಿಯಿಂದ ಬರ್ತದೆ ಜೀವ. ಯಾವುದೂ ಜೀವ ಬರೋದಾದರೂ ಗತಿಗಳು ನಾಲ್ಕಿರ್ತಾವೆ. ನರಗತಿ, ತಿರ್ಯಂಚಗತಿ, ದೇವಗತಿ, ಮನುಷ್ಯಗತಿ. ಈ ನಾಲ್ಕು ಗತಿಯಿಂದ ಬಂದು ಗರ್ಭದೊಳಗೆ ಪ್ರವೇಶ ಮಾಡ್ತಾ ಇದೆ. ಆ ಜೀವ ಬಂದ ನಂತರ 9 ತಿಂಗಳ, ಎಷ್ಟು ತಿಂಗಳ? 9 ತಿಂಗಳದವರೆಗೆ ಆ ಜೀವ ಗರ್ಭ ಪಿಶುಬಿಯಲ್ಲಿ ಬಂದು ಸೇರ್ಕೊತಾ ಇದೆ. ಗರ್ಭಕೋಶದೊಳಗೆ ಬಂದು ಸೇರ್ತಾ ಇರ್ತದೆ. ಆ ಜೀವ ಆ ಗತಿಯಿಂದ ಬಂದಾಗ ಅದಕ್ಕೆ ಏನು ಜ್ಞಾನ ಇರೋದಿಲ್ಲ, ಬರ್ತಾ ಇರ್ತದೆ ಜೀವ, ಹೋಗ್ತಾ ಇರ್ತದೆ. ಗಾಳಿ ಹೆಂಗೆ ಬೀಸ್ತಾ ಇದೆ ಹಂಗೆ ಗಾಳಿ ಕಿಟಕಿ ಒಳಗೆ ಬಂದಾಗ ಗಾಳಿ ಅದು ನಿಲ್ಲೋದಿಲ್ಲ, ಹೋಗ್ತಾ ಇರ್ತದೆ. ನಿಂದೇನಾರ ಪುಣ್ಯದ ಉದಯ ಇತ್ತಂದ್ರೆ ಆ ಗರ್ಭದೊಳಗೆ ಆ ಪ್ರವೇಶ ಮಾಡಿ ನಿಲ್ತಾ ಇದೆ. ಇಲ್ಲ ಅಂದ್ರೆ ಆ ಗರ್ಭದೊಳಗಿಂದ ಪಾಸಾಗಿ ಹೋಗ್ಬಿಡ್ತದೆ ಜೀವ.
ಎಷ್ಟೋ ಸಲ ಜೀವ ನಿಲ್ಲೋದಿಲ್ಲ. ಆದರೆ ತೀರ್ಥಂಕರರಿಗೆ ಪುತ್ರಿಯ ಜನ್ಮ ಆಗೋದಿಲ್ಲ, ಬರೀ ಒಬ್ಬರೇ ಒಬ್ಬರು ಇರ್ತಾರೆ ಅಷ್ಟೇ, ಪುತ್ರವಾಗಿರ್ತಾರೆ, ಸುಪುತ್ರವಾಗಿ ಒಬ್ಬರೇ ಒಬ್ಬರು ಜನ್ಮ ಆಗ್ತಾ ಇರ್ತಾರೆ. ಹೀಗಾಗಿ ಆ ಗರ್ಭ ಕಲ್ಯಾಣದೊಳಗೆ ಆ ಜೀವ ಬಂದ ನಂತರ ಅದು ವಿಗ್ರಹಗತಿಯಿಂದ ಬರ್ತಾ ಇದೆ. ಒಂದು ಹಳೆ ಶರೀರನ ಬಿಟ್ಟು ಹೊಸ ಶರೀರನ್ನು ಗ್ರಹಣ ಮಾಡ್ಕೊಳ್ಬೇಕಾದ್ರೆ ಅದು ವಿಗ್ರಹಗತಿಯಿಂದ ಬರ್ತಾ ಇದೆ. ಆ ವಿಗ್ರಹಗತಿಯಿಂದ ಬಂದಾಗ ಅದೇನು ಮಾಡ್ತೈತಿ, ಗರ್ಭದೊಳಗೆ ಬಂದು ಸೇರ್ಕೊತಾ ಇದೆ. ಆ ಸೇರಿಕೊಂಡಾಗ ಅದೇನು ಮಾಡ್ತಾಯಿದೆ ಅಂದ್ರೆ, ನಾವು ಹುಟ್ಟಿದ ನಂತರ ಭೂಮಿಗೆ ಬಿದ್ದ ನಂತರ ಪುತ್ರಗೆ ನಾವು ಜನ್ಮ ನಾವು ಗಿಂತಿ ತೊಗೊತೇವೆ. ಹಂಗೆ ಗಿಂತಿ ತೊಗೊಳಕ್ಕೆ ಬರೋದಿಲ್ಲ ಅದು. ಅದು 9 ತಿಂಗಳದ ಏನೈತಲ್ಲ, ಅದು ಮೊದಲು ಬಂದು ಜೀವ ಏನು ಗರ್ಭದೊಳಗೆ ಪ್ರವೇಶ ಮಾಡ್ತಾಯಿದಿಲ್ಲ, ಅದರೊಳಗೆ ಅಲ್ಲಿಂದ ಹಿಡ್ಕೊಂಡು ಜನ್ಮ ಆಗೈತೆ ಅಂತ ತಿಳಿಸ್ತಾರೆ. ಜನ್ಮ ಆಗೈತೆ ಅಂದ್ರೆ ಗರ್ಭದೊಳಗೆ ಬಂದಾಗ ಜನ್ಮ ಆಗಿರ್ತೈತೆ ಅದು. ಆದ್ರೆ ನಾವೇನು ಮಾಡ್ತೇವೆ, ಯಾವಾಗ ಡಿಲಿವರಿ ಆಗ್ತೈತಿ ಆವಾಗ ಜನ್ಮದ ನಾವು ಸಂಖ್ಯೆಯನ್ನು ತೊಗೊತೇವೆ. ಆದರೆ ಎರಡು ಪ್ರಕಾರನೂ ನೀವು ವಿಚಾರದಲ್ಲಿ ಇರಬೇಕು. ಒಂದು ಗರ್ಭದೊಳಗೆ ಬಂದಾಗ ಅದ್ರ ಜನ್ಮ ಆಗೈತಿ, ಇನ್ನೊಂದು ಯಾವಾಗ ಅದಕ್ಕೆ 9 ತಿಂಗಳ ಮುಗಿದ ನಂತರ ನೀವು ಸ್ಥೂಲ ರೂಪದಿಂದ ಅವಾಗ ನಮ್ಮದು ಜನ್ಮ ಆಗೈತಿ ಅಂಥೇಳಿ ನೀವೆಲ್ಲರೂ ಕಣ್ಣಿಂದ ನೋಡಿ ಪ್ರಶಂಸೆ ಮಾಡ್ತೀರಿ, ಸ್ತುತಿ ಮಾಡ್ತೀರಿ, ಸ್ತವನ ಮಾಡ್ತೀರಿ. ಆವಾಗ ನಮ್ಮದು ಜನ್ಮ ಆಯ್ತು ಅಂಥೇಳಿ ನಾವೆಲ್ಲರ ಮುಂದೆ ಹೇಳ್ಕೊತೀವಿ. ಮೊದಲು ಹೇಳ್ಕೊಳ್ಳೋದು ಯಾವಾಗ ಅಂತಂದ್ರೆ, ಯಾವಾಗ ಗರ್ಭ ನಿಲ್ತೈತಿ ಆವಾಗ ನಿಮ್ಮದು ಜೀವದ ಜನ್ಮ ಆಗೈತಿ ಅಂತ ಸೂಕ್ಷ್ಮ ದೃಷ್ಟಿಯಿಂದ ಹೇಳ್ತೇನೆ, ಬಾದರ ದೃಷ್ಟಿಯಿಂದ ಹೇಳ್ತೇನೆ. ಬಾದರ್ ಅಂದ್ರೆ ದೊಡ್ಡ, ಸೂಕ್ಷ್ಮ ಅಂದ್ರೆ ಕಣ್ಣಿ ಕಾಣೋದಿಲ್ಲ. ಆ ಗರ್ಭ ಕಲ್ಯಾಣದೊಳಗೆ ನೀವೇನು ಮಾಡ್ತೀರಿ, 9 ತಿಂಗಳದವರೆಗೆ ಅದಕ್ಕೆ ಸಂಸ್ಕಾರ ಕೊಡ್ತೀರಿ. ಆ ಸಂಸ್ಕಾರ ಯಾರು ಕೊಡ್ತಾರೋ? ತಾಯಿ. ನೋಡ್ರಿ, ಯಾರು ಮಾತಾಡಬೇಡ್ರಿ, ಸಂಸ್ಕಾರ ಯಾರಿಗೂ ಮತ್ತೊಬ್ರಿಗೆ ಕೇಳಬಾರ್ದು, ಹಂಗೆ ಮಾತಾಡಬೇಕು. ಆ ತಾಯಿಗೆ ನೀವೇನು ಮಾಡ್ತೀರಿ, ಅದು ಗರ್ಭದೊಳಗೆ ಬಂದು ಶಿಶು ಬರ್ತದಲ್ಲ, ಅದಕ್ಕೂ 9 ತಿಂಗಳದವರೆಗೆ ಒಂದಲ್ಲ ಎರಡಲ್ಲ 9 ತಿಂಗಳದವರೆಗೆ ನೀವೆಲ್ಲರೂ ಗರ್ಭ ಸಂಸ್ಕಾರ ಮಾಡ್ತಾ ಇರ್ತೀರಿ. ನನ್ನ ಮಗು ಚೆನ್ನಾಗಿರಬೇಕು, ನನ್ನ ಮಗುಗೆ ಒಳ್ಳೇದಾಗಬೇಕು, ಯಾವುದೇ ಹುಡುಗಿ ಹುಟ್ಟಲಿ ಹುಡುಗ ಹುಟ್ಟಲಿ ಯಾವುದೇ ಹುಟ್ಟಿದರೂ ಕೂಡ ಸಂತೋಷವಾಗಿರಬೇಕು. ಯಾಕಂದ್ರೆ ಮಗು ಹುಟ್ಟಿದ್ರಷ್ಟೇ ಸಂತೋಷ ಅಲ್ಲ, ಹುಡುಗಿ ಹುಟ್ಟಿದರೂ ಕೂಡ ಸಂತೋಷವಾಗಿರಬೇಕು. ಅದನ್ನು ಕೂಡ ಯಾವಾಗಲೂ ಕೂಡ ಗರ್ಭಪಾತ ಮಾಡಿಸಬಾರ್ದು. ಅದೇ ರೀತಿಯಾಗಿ ನಾವು ಇವತ್ತು ಜನ್ಮ ಕಲ್ಯಾಣವನ್ನು ಮಾಡ್ತೇವೆ. ಗರ್ಭ ಎಲ್ಲರಿಗೂ ಇರ್ತದೆ, ಪ್ರತಿಯೊಬ್ಬ ಗರ್ಭದ ಇರೋದಿಲ್ಲ. ಭೋಗಭೂಮಿಯನ್ನು ಮನುಷ್ಯರ ಬ್ಯಾರೇನ, ನೀವು ಕರ್ಮಭೂಮಿ ಮನುಷ್ಯರು. ಭೋಗ ಭೂಮಿಯೊಳಗೆ ಅಲ್ಲಿ 9 ತಿಂಗಳದೊಳಗೆ ಗರ್ಭ ಇರೋದಿಲ್ಲ. ಅಲ್ಲಿ ಇಲ್ಲಿಂದ ಮರಣ ಮಾಡಿದ ತಕ್ಷಣ ತಂದ್ರೆ ಗರ್ಭ ಇರ್ತದೆ. ಅಲ್ಲಿ ಕೂಡ ಅಲ್ಲಿ ಭೋಗಭೂಮಿ ಒಳಗೂ ಕೂಡ ಅಲ್ಲಿ ಕೂಡ ಡಿಲಿವರಿ ಆಗ್ತಾ ಇದೆ. ಆದರೆ ಈ ಥರ ಇಲ್ಲ, ಅಲ್ಲಿದ ಬೇರೆನೇ ಇಲ್ಲಿದ ಬೇರೆ, ಇಲ್ಲಿ ವ್ಯವಸ್ಥೆನೇ ಬೇರೆ. ತೀರ್ಥಂಕರಾಗಬೇಕಂದ್ರೆ ಕರ್ಮ ಭೂಮಿ ಒಳಗಿಂದನೇ ಆಗ್ತಾರೆ.
ಎಲ್ಲರೂ ಕೇಳ್ರಿ, ಎಷ್ಟು ದೂರಿಂದ ನೋಡಕತ್ತೀರಿ ಎಲ್ಲರೂ ಕೇಳ್ರಿ. ಪ್ರತಿಯೊಬ್ಬರು ಇಡೀ ಕರ್ನಾಟಕದಲ್ಲಿ ಇಲ್ಲಿ ನೋಡಿ, ಸಣ್ಣ ಹಳ್ಳಿ ಒಳಗೆ ಪಂಚ ಕಲ್ಯಾಣ ಮಾಡೋದು ಇಡೀ ಕರ್ನಾಟಕ ಅಲ್ಲ, ದೇಶ ದೇಶ ವಿದೇಶದೊಳಗೂ ಕೂಡ ಇವತ್ತಿಂದ ಪಂಚ ಕಲ್ಯಾಣ ನೋಡಕತ್ತೀರಿ. ಇಷ್ಟು ಸಣ್ಣ ಹಳ್ಳಿ ಒಳಗೆ ಇಲ್ಲಿ ಜ್ವಾಲಾಮೇಲ ನ್ಯೂಸ್ ಎಲ್ಲ ಕಡೆ ಹೊಂಟಿದೆ ನೋಡಿ, ಎಷ್ಟು ಚೆನ್ನಾಗಿ ಅವರು ಪ್ರಚಾರ ಮಾಡ್ತಾರೆ. ಅದನ್ನು ಸಂಡೇ ಸಂಡೇನೂ ಕೂಡ ಚಂದನ TV ಒಳಗೂ ಹಾಕ್ತಾರೆ. ಈಗ ನೀವು ನಾ ಏನು ಹೇಳ್ತಾ ಇದ್ದೇನೆಂದ್ರೆ, ಗರ್ಭ ಕಲ್ಯಾಣ ಯಾವ ಥರ ಮಾಡಬೇಕು. ಸುಮ್ಮನೆ ನೀವು ಯಾವ್ದಾದ್ರ ಥರ ಪೂಜೆ ಮಾಡೋದು, ಹೆಂಗಾರ ಮಾಡೋದು, ಏನಾರ ಮಾಡಿದ್ರೆ ಮಕ್ಕಳು ಚೆನ್ನಾಗಿ ಹುಟ್ಟೋದಿಲ್ಲ. ಕುಂಟ್ರಾಗಿ ಹುಡ್ತಾರೋ, ಕುಡ್ರಾಗಿ ಹುಡ್ತಾರೋ, ಮೂಕರಾಗಿ ಹುಡ್ತಾರೋ, ಆಮೇಲೆ ಕುರುಪರಾಗಿ ಹುಡ್ತಾರೋ, ಆಮೇಲೆ ನೀವು ಸರಿಯಾಗಿ ಅದನ್ನು ಸ್ತುತಿನ ಮಾಡೋದಿಲ್ಲ. ಏನು ಇಲ್ಲಿ ಒಂದು ಮಾಡಿ ದೃಶ್ಯ ಮಾಡಿ ತೋರಿಸಿದ್ರು ಗರ್ಭ ಕಲ್ಯಾಣದ ಆ ಥರ ನಿಮ್ಗೆ ಕನಸು ನೆನಸು ಇವೆಲ್ಲ ಆಗಬೇಕಾದ್ರೆ ನೀವೆಲ್ಲ ತಂದೆ ತಾಯಿಗಳು ಆ ಗರ್ಭ ಕಲ್ಯಾಣದೊಳಗೆ ನಮ್ಮ ಶರೀರ ಮಣ್ಣಿನ ಗೊಂಬೆ ಇದ್ದಂಗೆ, ಮಣ್ಣಿನ ಗೊಂಬೆ ಇದ್ದಂಗೆ ಇದು. ಈ ಮಣ್ಣಿನ ಗೊಂಬೆದೊಳಗೆ ಮತ್ತೊಂದು ಹೊಟ್ಟೆ ಒಳಗೆ ಮಣ್ಣಿನ ಗೊಂಬೆ ಉತ್ಪತ್ತಿ ಆಗಿ ಬರ್ತದೆ, ಉತ್ಪನ್ನ ಆಗಿ ಬರ್ತದೆ. ಈ ವೀರ್ಯ ಮತ್ತು ರಜ ಕೂಡಿದಾಗ ಮಾತ್ರ ಈ ತೀರ್ಥಂಕರ ಜನ್ಮ ಆಗ್ತೈತಿ, ಅಲ್ಲಿ ಮಟ್ಟ ಆಗೋದಿಲ್ಲ. ನಮ್ಮದು ನಿಮ್ಮದು ಜನ್ಮ ಆಗಬೇಕಾದ್ರೆ ಇದೆಲ್ಲ ಪುಣ್ಯನ ಬಂದು ಪುಣ್ಯ ಬೇಕಾಗ್ತದೆ. ಅದಕ್ಕೆ ನೀವೆಲ್ಲರೂ ಈಗ ನೋಡಿದ್ರಿ ಬೆಳಗಿನ ಜಾವದೊಳಗೆ, ಮುಂದಿನ ಹೋದಾಗ ನಮ್ಮ ಜನ್ಮ ಖರಾಬ್ ಆಗಬಾರ್ದು, ನಮ್ಮ ಜನ್ಮ ಒಳ್ಳೇದಾಗಬೇಕು ಅನ್ನೋಂಥ ಉದ್ದೇಶ ಇಟ್ಟುಕೊಂಡು ಇದನ್ನು ನೀವು ಏನು ಮಾಡಿದ್ರಿ, ಜನ್ಮ ಕಲ್ಯಾಣ ಮಹಾ ಮಹೋತ್ಸವ ಮಾಡಿದ್ರಿ. ಬೆಳಗ್ಗೆ 6 ಗಂಟೆಯಿಂದ ಹಿಡ್ಕೊಂಡು ಇಲ್ಲಿವರೆಗೆ ನೋಡಿ ಕೂಡ ನಾವು ಜನ್ಮ ಕಲ್ಯಾಣ ಮಹೋತ್ಸವವನ್ನು ನೋಡ್ತಾ ಇದ್ದೇವೆ. ಈ ಜನ್ಮ ಕಲ್ಯಾಣವನ್ನು ನೋಡಬೇಕಾದಾಗ ನಮಗೆ ಸರಿಯಾಗಿ ಮನುಷ್ಯ ಭವನ ಬೇಕು. ಮನುಷ್ಯ ಭವ ಇಲ್ಲ ಅಂದ್ರೆ ಯಾವ ಭವನೂ ಶ್ರೇಷ್ಠವಿಲ್ಲ. ಅದಕ್ಕಾಗಿ ಮನುಷ್ಯ ಭವ ಭಾಳ ಶ್ರೇಷ್ಠ ಅಂತ ಹೇಳ್ತಾರೆ. ತೀರ್ಥಂಕರಾಗಬೇಕಾದ್ರೂ ಮನುಷ್ಯ ಭವನ, ಮುನಿಗಳಾಗಬೇಕಾದ್ರೂ ಮನುಷ್ಯ ಭವನ, ಶ್ರಾವಕ ಶ್ರಾವಕರಾಗಬೇಕಾದ್ರೂ ಮನುಷ್ಯ ಭವನ, ಒಂದು ತೀರ್ಥಂಕರ ಬಾಲಕರಾಗಬೇಕಾದ್ರೂ ಮನುಷ್ಯ ಭವನ. ಆದರೆ ಏಕೇಂದ್ರ ಜೀವನ ಬೇರೆ, ಸಂಗಿ ಪಂಚೇಂದ್ರ ಜೀವನ ಬೇರೆ. ನೀವೆಲ್ಲರೂ ಇಲ್ಲಿ ಬಂದಿರಿ ಭಾಳ ಚೆನ್ನಾಗಿ. ಇವತ್ತು ಭಾಳಷ್ಟು ಜನ ಬಂದಿರಿ ಬೆಳಿಗ್ಗೆ ಬೆಳಿಗ್ಗೆ. ನೀವೆಲ್ಲರೂ 10 ಗಂಟೆ 11 ಗಂಟೆಗೆ ಬರ್ತಿದ್ರಿ. ನಾವು ಯಾರು ಬರಲಿ ಬಿಡಲಿ 6 ಗಂಟೆಗೆ ಇದೇ ವಿಧಾನ ಮಾಡೋದಂದ್ರೆ ಇದನ್ನು ಚೆನ್ನಾಗಿರೋದು. ನೀವೇನು ಬೆಳಗಿನಿಂದ ಬಂದು ನೋಡಕತ್ತಿರಲ್ಲ, ಕಣ್ಣ ಕಣ್ಣಿಟ್ಟು ಈ ದೃಶ್ಯವನ್ನು ನೋಡಬೇಕಾ. ಈಗ ನೀವು ಇವತ್ತು ನೀವು 10 ಗಂಟೆ ಮಟ್ಟನೂ ಎಲ್ಲೇ ಹೋಗಬೇಡ್ರಿ. ಯಾಕಂದರೆ ಬೆಳಗಿನಿಂದ ಹಿಡ್ಕೊಂಡು ಸಾಯಂಕಾಲದವರೆಗೂ ಕೂಡ ಇಲ್ಲಿ ದೀಕ್ಷಾ ಕಲ್ಯಾಣ ಮತ್ತು ನಿಮಗೆ ಜನ್ಮ ಕಲ್ಯಾಣದ ಎಲ್ಲ ಕ್ರೀಡೆಗಳನ್ನು ತೋರಿಸ್ತಾ ಇರ್ತಾರೆ. ಈಗ ಜನ್ಮ ಕಲ್ಯಾಣ ಆದ ನಂತರ ಅವರಿಗೆ ಸಮ್ಯಕ್ ದರ್ಶನ ಆಗ್ತೈತೆ ಅಂತ ಏನಿಲ್ಲ. ಅವರಿಗೆ ಜನ್ಮ ಜನ್ಮಾಂತರದಿಂದನ ಅವ್ರು ಇವತ್ತು ಏನು ಈಗ ಜನ್ಮ ಆಗಿತ್ತು ನೋಡ್ರಿ, ಯಾರು ತಂದೆ ತಾಯಿ ಆಗ್ಯಾರೋ, ಯಾರು ಸಹೋದರ ಮಂದಿರ ಆಗ್ಯಾರೋ, ಯಾರು ಇಲ್ಲಿ ಇಂದ್ರ ಇಂದ್ರಾಣಿ ಆಗ್ಯಾರೋ, ಎಂಥ ಸೌಭಾಗ್ಯವತಿ ಆದ್ರಿ ನೀವೆಲ್ಲರೂ. ಇಲ್ಲಿ ಬಂದು ಶಾಂತ ರೀತಿಯಿಂದ ಇವತ್ತು ಜನ್ಮ ಕಲ್ಯಾಣ ತಮ್ಮ ಶರೀರನ್ನು ಮರೆತು ತಮ್ಮ ಔದಾರಿಕ ಶರೀರವನ್ನು ಹೊತ್ತುಕೊಂಡು ಇವತ್ತು ನೀವೆಲ್ಲರೂ ಆ ಜನ್ಮೋತ್ಸವವನ್ನು ಮಾಡಕತ್ತೀರಿ. ಇದೇ ಥರ ಮನೆಯಲ್ಲಿ ಕೂಡ ಜನ್ಮೋತ್ಸವ ಮಾಡಬೇಕು. ನೀವು ಬರ್ತಡೆ ವಿರ್ತಡೆ ಮಾಡಬಾರ್ದು, ದೀಪ ಹಚ್ಚಿ ಆರಿಸಬಾರ್ದು. ಇದೇ ಥರ ಮಾಡಿದ್ರೆ ಜನ್ಮ ಜಯಂತಿ ಉತ್ಸವ ಅಂತ ಹೇಳ್ತಾರೆ, ಜನ್ಮ ಜಯಂತಿ ಕಲ್ಯಾಣ ಅಂತ ಹೇಳ್ತಾರೆ. ಜನ್ಮ ಜಯಂತಿ ಕಲ್ಯಾಣವನ್ನು ನಾವು ಯಾವ ರೀತಿಯಾಗಿ ನೋಡಿದ್ವಿ ಅಂದ್ರೆ ಸಮ್ಯಕ್ ಕ್ಷಾಯಿಕ ಸಮ್ಯಕ್ ದರ್ಶನ ಅಂತ ಹೇಳ್ತಾರೆ. ಎಂಥ ಸಮ್ಯಕ್ ದರ್ಶನ? ಕ್ಷಾಯಿಕ ಸಮ್ಯಕ್ ದರ್ಶನ ಅಂತ ಹೇಳ್ತಾರೆ. ಆ ಸಮ್ಯಕ್ ದರ್ಶನ ಸರ್ವಾರ್ ಸಿದ್ಧಿಯಿಂದ ಬರ್ತಾರೆ, ಇಂದ್ರ ಇಂದ್ರಾಣಿ ಬರ್ತಾರೆ, ಅಹಮೀಂದ್ರ ಬರ್ತಾರೆ. ಅದಕ್ಕಾಗಿ ನಿಮಗೆಲ್ಲರಿಗೂ ಹೇಳ್ತಾನೆ, ಆ ಸಮ್ಯಕ್ ದರ್ಶನ ಜೊತೆಯಲ್ಲಿ ಬಂದಾಗ ಮಾತ್ರ ಇವತ್ತು ಜನ್ಮ ನೋಡಿದ್ರಿ. ಏನರ ಮಿಥ್ಯಾತ್ವವಾಗಿ ಜನ್ಮ ಆಗಿದ್ರೆ ನಮ್ದೆಲ್ಲರದು ಕಲ್ಯಾಣ ಆಗೋದಿಲ್ಲ. ಒಂದು ತೀರ್ಥಂಕರದ ಜನ್ಮ ಆಗೈತಿಪ್ಪ ಅಂದ್ರೆ ಮೂರು ಲೋಕ ಗದ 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 ಅಳಗಾಡ್ತೈತಿ. ನಿಮ್ಮ ಶರೀರ ಎಲ್ಲ ಕಂಪಾಯಮಾನ ಆಗ್ತೈತಿ, ನಿಮ್ಮದೆಲ್ಲ ಅಶುಭ ಕರ್ಮ ದೂರ ಆಗ್ತೈತಿ. ಬೆಳಗಿನ ಜಾವದಾಗ ನಾವೆಲ್ಲೇ ಪಂಚಕಲ್ಯಾಣ ಮಾಡಿದ್ರು 6 ಗಂಟೆದಿಂದ ಸಮಯ ಕೊಟ್ಟಾಗ ನಿಮ್ಮದೆಲ್ಲ ಪಂಚಕಲ್ಯಾಣದೊಳಗೆ ಜನ್ಮೋತ್ಸವ. ಈ ಜನ್ಮೋತ್ಸವ ಮಾಡಬೇಕಾದ್ರೆ ಆ ಜೀವಕ್ಕೆ ಅಕಾಲ ಮೃತ್ಯು ಇಲ್ಲ. ಏ ಕೇಳಬೇಡ್ರಿ, ಏ ಮಾತಾಡಬೇಡ್ರಿ, ಏ ನೀ ಆ ಕಡೆ ಹೋಗ್ರಿ ಮಾತಾಡೋರು, ಏನು ಮಾತಾಡಬಾರ್ದು. ಇಲ್ಲೇ ಜನ್ಮ ಕಲ್ಯಾಣ, ಏ ಕೇಳ್ರಿ, ಜನ್ಮ ಕಲ್ಯಾಣ ಮಾಡಕತ್ತೀರಿ ಅಂದಾಗ ಈ ಜನ್ಮ ಕಲ್ಯಾಣ ಉತ್ಸವದಾಗ ಈಗೇನು ಮಾಡಿದ್ರು, ಈಗ ಇಂದ್ರ ಇಂದ್ರಾಣಿ ಬಂದರು, ಸೌಧರ್ಮೇಂದ್ರ ಬಂದರು, ಸರಿಯಾಗಿ ನೋಡಿದ್ರು ಏನು ಮಾಡಿದರು? ಅದು 1000 ಕಣ್ಣಿಂದ ಆ ಮಗುವನ್ನು ನೋಡ್ತಾರೆ, ಆ ಪುತ್ರವನ್ನು. ನಾವು ಕೂಡ ಮನ್ಯಾಗ ಮಕ್ಕಳು ಹುಟ್ಟಿದಾಗ ನಾವು ನೋಡ್ತೀವಿ. ಎಷ್ಟು ಕಣ್ಣಿಂದ ನೋಡ್ತೀವಿ? ಬೇರೆ ಎರಡು ಕಣ್ಣಿಂದ ನೋಡ್ತೀವಿ. ಎಷ್ಟು ಚೆನ್ನಾಗೈತಿಲ್ಲ ಮೂಗು, ಎಷ್ಟು ಉದ್ದ ಐತಿಲ್ಲ, ಕಣ್ಣು ಎಷ್ಟು ಚೆನ್ನಾಗೈತಿಲ್ಲ, ಗಲ್ಲು ಎಷ್ಟು ಚೆನ್ನಾಗೈತಿಲ್ಲ, ಎಷ್ಟು ಬೆಳಗೈತಿಲ್ಲ, ಎಷ್ಟು ಕೆಂಪಗೈತಿಲ್ಲ, ಎಷ್ಟು ಕೂದಲು ಚೆನ್ನಾಗಿದೆ ಎಲ್ಲ. ನಾವು ಕಣ್ಣಿಟ್ಟು ನೋಡೋದು ಎರಡೇ ಕಣ್ಣು ಅಷ್ಟೇ, ಅದು 2 ನಿಮಿಷದಾಗ ನೋಡಿಬಿಡ್ತೇವೆ ಅಷ್ಟೇ. ಇಲ್ಲಿ ಹಂಗಲ್ಲ, ಅದನ್ನು ಎಷ್ಟು ತಾಸು ಗಂಟಲೆ ಅಲ್ಲ, ಹಂಗೆ ದಿನಭರ ನೋಡಿದ್ರೆ ತೃಪ್ತಿ ಆಗೋದಿಲ್ಲ. 1000 ಕಣ್ಣು ವಿಕ್ರಿಯದಿಂದ ಮಾಡಿರ್ತಾರೆ, ವಿಕ್ರಿಯದಿಂದ. ನಮ್ಮ ಕಡೆ ವಿಕ್ರಿಯ ಇಲ್ಲ, ನಮ್ಮ ಕಡೆ ಎರಡ ಕಣ್ಣದಾವು. ವಿಕ್ರಿಯ ಅಂದರೆ ದೇವತೆಗಳು ಬರ್ತಾರೆ. ಆ ದೇವತೆಗಳು ಸೌದಾರಿಮೇಂದ್ರ ಬಂದು ಎರಡು ಕೈಯಿಂದ ನೋಡಿದ್ರೆ ಅವರ ಪತ್ನಿ ಬಂದು ಶ್ರೀದೇವಿ ಕೈಯಾಗಿದ್ರೆ ಹಿಂದೆ ಸೌಧರ್ಮ ಕಸ್ಕೊಂಡ್ರು ಕೊಡೋದಿಲ್ಲ, ಏನು ಮಾಡಿದ್ರು ಕೊಡೋಂಗಿಲ್ಲ. ಅಂಥ ಮಗನನ್ನು ರಾಗಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ, ವಾತ್ಸಲ್ಯಪೂರ್ವಕವಾಗಿ ಎಷ್ಟು ಒಂದು ಕರ್ಮದಿಂದ ನೋಡ್ರಿ, ಆ ಕೈಯಲ್ಲಿ ಹಿಡ್ಕೊಂಡಾಗ ಅದನ್ನೇನು ನೋಡಿದ್ರು ಕೊಡೋದಿಲ್ಲ. ಯಾಕಂದ್ರೆ ಅಂಥ ತೀರ್ಥಂಕರ ಜನ್ಮ ಆಗಬೇಕಾದ್ರೂ ಮುಂದಿನ ಭವದಲ್ಲಿ ಅದೇ ಶ್ರೀದೇವಿಯ ಚತುರ್ಥ ಕಾಲದಲ್ಲಿ ಕೂಡ ಅವರಿಗೂ ಕೂಡ ತೀರ್ಥಂಕರ ಆಗ್ತಾರಂತ ತಿಳ್ಕೊಳ್ಬೇಕು. ಇದನ್ನು ನಾವು ಪಾತ್ರ ಮಾಡಿ ತೋರಿಸಿದ್ದಲ್ಲ, ನಿಜವಾಗಿ ಮಾಡಿ ತೋರಿಸಿದ್ದು ಇದು. ಈ ಸ್ವರ್ಗದಿಂದ ಬಂದು ಇಲ್ಲಿ ಮಾಡಿ ತೋರಿಸಿದ್ದಕ್ಕೆ ಮುಂದಿನ ಭವದಲ್ಲಿ ಕೂಡ ಆ ತೀರ್ಥಂಕರ ಜನ್ಮ ಕೊಡುವಂಥ ಆ ಶಕ್ತಿ ಅವ್ರಿಗೆ ಸಿಗ್ತದೆ. ನೋಡ್ರಿ, ಧಾರವಾಡದಲ್ಲಿ ಗುಜ್ಜಪ್ಪನ ಹುಂಡಿಯಲ್ಲಿ ದತ್ತ ಡೋರ್ಲೆಯವರು ಅಲ್ಲಿಂದ ಬಂದು ಅಲ್ಲಿಂದ ನೋಡಿ ಇಲ್ಲಿ ಬಂದು ಅವರಿಗೆ ಸೌಧರ್ಮೇಂದ್ರ ಆಗ್ಯಾರಪ್ಪ ಅಂತಂದ್ರೆ ಎಷ್ಟು ಖುಷಿ ಇದೆ ನೋಡ್ರಿ. ನೋಡ್ರಿ, ಅವರು ದತ್ತ ಡೋರ್ಲೆ ಅಂತೇಳ್ರೆ ಮಹಾನಗರ ಹುಬ್ಬಳ್ಳಿ ಅಲ್ಲಿ ಇದ್ಕೊಂಡು ಭಾಳಷ್ಟು ಕೆಲಸ ಮಾಡ್ಯಾರ, ಧರ್ಮದ ಕೆಲಸ ಮಾಡ್ಯಾರ, ಜನರನ್ನ ಒಕ್ಕಟ್ಟು ಮಾಡೋಂಥ ಲಕ್ಷಾಂತರ ಜನವನ್ನು ಕೊಡಿಸ್ತಾರೆ ಅಲ್ಲೆಲ್ಲ. ಅದಕ್ಕಾಗಿ ನೀವೆಲ್ಲ ನೋಡ್ರಿ ಎಷ್ಟು ಪುಣ್ಯ ಮಾಡಿ ಬಂದಿರಿ. ಅಲ್ಲಿಂದ ಇಲ್ಲಿ ಬಂದು ಸೌಧರ್ಮೇಂದ್ರ ಆಗ್ಯಾರು, ತಂದೆ ತಾಯಿ ಮೈಸೂರಿಂದ ಬಂದಾಗ್ಯಾರು, ಇಷ್ಟೊಂದೆಲ್ಲ ಎಲ್ಲೆಲ್ಲಿಂದ ಭಾಳಂದ ಜನ ಬಂದು ಎಷ್ಟು ಭಾಗವಹಿಸ್ಯಾರಂದ್ರೆ ಇದೇ ಪಂಚ ಕಲ್ಯಾಣದೊಳಗೆ ನಾವೆಲ್ಲರೂ ಕೂಡ ಜನ್ಮೋತ್ಸವ ಮಾಡಕತ್ತೀವಿ. ಎಂಥ ಉತ್ಸವ ಇವತ್ತು ನೀವು ಮಧ್ಯಾಹ್ನದಾಗ ನೋಡ್ಬೋದು. ಆ ಜನ್ಮೋತ್ಸವ ಮಾಡಬೇಕಾದ್ರೆ ನೀಲಾಂಜನೆ ನೃತ್ಯ ಮಾಡ್ತಿರ್ತಾಳೆ. ಮಾಡಬೇಕಾದ್ರೆ ಎಲ್ಲರೂ ಕಣ್ಣ ಕಣ್ಣಿಟ್ಟು ನೋಡ್ತಾ ಇರ್ತಿರ್ತಾರೆ. ಅಲ್ಲಿ ಆದಿನಾಥ ಕುಮಾರಾವಸ್ಥೆದೊಳಗೆ ಅವರು ಕುಂತ್ಕೊಂಡು ನೋಡ್ತಾ ಇರ್ತಾರೆ. ಅವಾಗ ಜನ್ಮ ಜಯಂತಿ ಮಾಡಕತ್ತಿರ್ತಾರೆ. ಆ ಜನ್ಮ ಜಯಂತಿ ಮಾಡ್ಬೇಕಾದ್ರೆ ಎಷ್ಟೋ ಪುಣ್ಯಾತ್ಮರು ಇಲ್ಲಿ ಬಂದು ಸೀಟ್ ಹೆಚ್ಚಿದ್ರು. ಈಗೆಲ್ಲ ಎಲ್ಲಿಂದ ಸ್ವರ್ಗೂರಿಂದ ಬಂದು ಎಲ್ಲ ಪಾಪ ಅವ್ರು ಚಾಮರಾಜನಗರದಿಂದ ಬಂದು ಎಷ್ಟು ಭಕ್ತಿಯಿಂದ ಬಂದು 5 ದಿನ ಏನಿರ್ತೈತಿ ಅದನ್ನೆಲ್ಲ ನೋಡಿಕೊಂಡು ಇಲ್ಲಿ ತೀರ್ಥಂಕರ ಸೇವಾ ಮಾಡೋಕ್ಕೆ ಬಂದಾರ. ಜನಬಾಲಕನೇನು ಸೇವಾ ಮಾಡೋಕ್ಕೆ ಬಂದಿರಿ ನೀವೆಲ್ಲ. ಮೈಕ್ ಚೆನ್ನಾಗಿ ಬಿಡ್ರಿ, ಅವಾಜ್ ಚೆನ್ನಾಗಿ ಬಿಡ್ರಿ. ಇಲ್ಲೇ ಎಲ್ಲರೂ ಕೂಡಿ ಆ ಜನ್ಮೋತ್ಸವವನ್ನು ಮಾಡೋಕ್ಕೆ ಬಂದಾಗ ನೀವೆಲ್ಲರೂ ಎಷ್ಟು ಖುಷಿ ಆಗ್ತೈತೆ ಅಂದ್ರೆ ಇದು ಸಾತಿಶಯ ಪುಣ್ಯ ಬಂದಾಗ್ತೈತಿ. ಅಕಾಲ ಮೃತ್ಯು ಆಗೋದಿಲ್ಲ. ಏನಾಗೋದಿಲ್ಲ ಅಂಥ ಮಗುವನ್ನು ಪಡೆದಾರೋ ನೀವೆಲ್ಲರೂ ಎಲ್ಲರೂ ಭಾವನೆ ಮಾಡಿರಿ. ಭಾಳಷ್ಟು ಜನ ತೀರ್ಥಂಕರ ಆಗ್ಬೇಕಂತಾರೆ, ಭಾಳಷ್ಟು ಜನ ಸ್ತ್ರೀಯರು ಇದ್ದರೂ ಕೂಡ ಸ್ತ್ರೀ ಪ್ರಕೃತಿ ಬಂದು ಮಾಡ್ಕೊಂಡ್ರೆ ನೀವು ಕೂಡ ಇಂಥ ಮಗನನ್ನು ಜನ್ಮ ಕೊಡೋಕ್ಕೆ ಭಾವನೆ ಮಾಡ್ಕೊಂಡ್ರೆ ನಿಮಗೆ ಹಾಗೇ ಆಗ್ತದೆ. ಅದಕ್ಕಾಗಿ ಈ ಸುಪುತ್ರ ಮತ್ತು ನಾವೆಲ್ಲರೂ ಒಂದು ತೀರ್ಥಂಕರು ಹುಟ್ಟಿದ್ದಕ್ಕೆ ಇಡೀ ಭಾರತವನ್ನು ಅಳಗಾಡಿಸುವಂಥ ಶಕ್ತಿ ಇವತ್ತು ನಮ್ಮ ಅಯೋಧ್ಯೆ ನಗರದಲ್ಲಿ, ವಾರಣಾಸಿ ನಗರದಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತಾ ಇದೆ. ಅದಕ್ಕಾಗಿ ನೀವೆಲ್ಲರೂ ಎಷ್ಟು ದೂರಿಂದ ಬಂದಿರಿ ಈ ಜನ್ಮ ಕಲ್ಯಾಣವನ್ನು ನೋಡೋಕೆ. ಆ ಜನ್ಮೋತ್ಸವದಲ್ಲಿ ನಮಗೆಲ್ಲರಿಗೂ ಕೂಡ 6 ಬೆಳ್ಳ ಮಕ್ಕಳು ಹುಟ್ಟೋದಿಲ್ಲ, 7 ಬೆಳ್ಳ ಮಕ್ಕಳು ಹುಟ್ಟೋದಿಲ್ಲ, ಯಾರು ತೀರ್ಥಂಕರಿಗೆ ಇಂಥವೆಲ್ಲ ಹುಟ್ಟೋದಿಲ್ಲ. ತೀರ್ಥಂಕರಿಗೆ ಯಾವಾಗಲೂ ಹುಟ್ಟಿದರೂ ಕೂಡ ಸಮಚತರ ಸಂಸ್ಥಾನ ಅದು ಲಿಪಿಬದ್ಧ ಇದೆ. ಅದು ತೀರ್ಥಂಕರ ವಾಣಿ, ಅದು ತೀರ್ಥಂಕರ ದಿವ್ಯಧ್ವನಿ, ಅದು ತೀರ್ಥಂಕರ ಪ್ರಕೃತಿ ಬಂದ್ ಮಾಡ್ಕೊಳ್ಳೋಕೆ ಇಡೀ ಭಾರತ, ಇಡೀ ಪ್ರಪಂಚದೊಳಗೆ ನೀವೆಲ್ಲರೂ ಸೋಲಾಕರಣ ಪೂಜಾ ಮಾಡ್ತೀರಿ. ಆವಾಗ ನೀವೆಲ್ಲ ಇದೇ ಭಾವನೆ ಮಾಡ್ತೀರಿ, ಯಾವಾಗಾದರೂ ಕೂಡ ನಾ ತೀರ್ಥಂಕರ ಪ್ರಕೃತಿಯನ್ನು ಬಂದ್ ಮಾಡ್ಕೊಂಡ್ರೆ ನಂದು ಕೂಡ ಆ ಥರ ಜನ್ಮ ಆಗ್ತೈತಿ ಅಂತೇಳಿ ನೀವೆಲ್ಲರೂ ಸಂಕಲ್ಪ ಮಾಡ್ಕೊಳ್ಳಿ. ನಮ್ಮ ಮಕ್ಕಳು ಯಾವ ಥರ ಇರಬೇಕನ್ನೋದು. ನೀವು ಯಾವಾಗ ಗರ್ಭಿಣಿ ಇರ್ತಿರಲ್ಲ ಅಂಥದ್ದು ಇಂಥದ್ದು ಏನು ತಿನ್ನಕ್ಕೆ ಹೋಗ್ಬ್ಯಾಡ್ರಿ, ಅಂಥದ್ದು ಇಂಥದ್ದು ಏನು ವಿಚಾರ ಮಾಡೋಕ್ಕೆ ಹೋಗ್ಬ್ಯಾಡ್ರಿ, ಅಂಥದ್ದು ಇಂಥದ್ದು ಪೂಜಾ ಮಾಡೋಕ್ಕೆ ಹೋಗ್ಬ್ಯಾಡ್ರಿ, ಅಂಥದ್ದು ಇಂಥದ್ದು ಎಲ್ಲ ಭಾವನೆ ಮಾಡೋಕ್ಕೆ ಹೋಗ್ಬ್ಯಾಡ್ರಿ. ನಾವು ಏನಂತ ಭಾವನೆ ಮಾಡೋಕೆ, ಬರೀ ತೀರ್ಥಂಕರ ದರ್ಶನ ಮಾಡಿರಿ ಸಾಕು, ತೀರ್ಥಂಕರ ಪೂಜಾ ಮಾಡಿರಿ ಸಾಕು, ತೀರ್ಥಂಕರದ ವೀತರಾಗದ ಭಾವನೆ ನೋಡ್ರಿ ಸಾಕು, ಅವ್ರದ್ದು ಬರೀ ಗಂಧೋದಕ ಹಚ್ಕೊಳ್ಳಿ ಸಾಕು, ಅವ್ರದ್ದು ಹಾವಭಾವ ನೋಡ್ಕೊಳ್ಳಿ ಸಾಕು. ನಿಮ್ಮ ಮಕ್ಕಳು ಕೂಡ ಭಾಳ ಅತಿ ಸುಂದರವಾಗಿ ಜನ್ಮ ಆಗ್ತಾರೆ. ಆ ಸುಂದರವಾದಂಥ ಸ್ವರೂಪವಾಗಿ ಹುಡ್ತಾರೆ. 1,01,008 ಗುಣಗಳು ಆ ಶರೀರದಲ್ಲಿ ಪ್ರಾಪ್ತಿ ಮಾಡ್ಕೊತಾರೆ. ಅದಕ್ಕಾಗಿ ನೀವೆಲ್ಲರೂ ಶ್ರೀಮಂದ್ರ ಆಯ್ತಲ್ಲ? ಈಗ ನಾನು ಇನ್ನೂ ನಿಮಗೆ ಮಧ್ಯಾಹ್ನದಾಗ ಮತ್ತೆ ಹೇಳ್ತೇನೆ. ನೀವೆಲ್ಲರೂ ಇವತ್ತು ಗರ್ಭ ಕಲ್ಯಾಣದಿಂದ ಜನ್ಮ ಕಲ್ಯಾಣ ಎರಡು ಕಲ್ಯಾಣವನ್ನು ಮಾಡಿದ್ವಿ. ದೀಕ್ಷಾ ಕಲ್ಯಾಣವನ್ನು ಕೂಡ ಮಧ್ಯಾಹ್ನದಲ್ಲಿ ಮಾಡ್ತಾರೆ. ಅದರೊಳಗೆ ನಾವೆಲ್ಲ ಆ ಮಕ್ಕಳು ಬೆಳೀತಾ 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 ಆ ಮಗುವಿಗೆ ಯಾವ ಥರ ನಾವು ಏನು ಮಾಡಬೇಕು ನೀವೆಲ್ಲ ನೋಡ್ಬೋದು. ಈ ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ತಾರೋ ಈ ಕಡೆ ಭಾಗದಾಗ ಯಾರೂ ತೋರ್ಸಂಗಿಲ್ಲ. ಇವತ್ತು ಎಲ್ಲರೂ ಬರಬೇಕು, ಎಲ್ಲರೂ ನೋಡಬೇಕು, ಎಲ್ಲರೂ ಅದನ್ನು ಪಡ್ಕೊಳ್ಬೇಕು. ಮಕ್ಕಳಿಗೆ ಇಟ್ಟಿಟ್ಟು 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 ಮಕ್ಕಳದಾವು ಈಗೆಲ್ಲ ಬೆಳಂಗಿಲ್ಲ, ಕುರಿ ಮರಿ ಹಂಗದಾವು ಅವೆಲ್ಲ, ಎತ್ತರ ಎತ್ತರ ಮಕ್ಕಳೇ ಇಲ್ಲ. ಅವಕ್ಕೆಲ್ಲ ಕುರಿಕರಿ ತಿನ್ನಿಸಿದ್ನೆ, ಅದನ್ನು ತಿನ್ನಿಸಿದ್ನೆ, ಇದನ್ನು ತಿನ್ನಿಸಿದ್ನೆ. ಈಗ ಗರ್ಭಿಣಿ ಇದ್ದಾಗ ನೀವು ಕೂಡ ಕಾಲೇಜಿನ ಕುರುಕುರಿ ತಿಂದು ಆ ಮಕ್ಕಳು ಕುರುಕುರಿ ತಿಂದು ಕಿರಿ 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 ಮಾಡಾಕತ್ತಾವ. ನಮ್ಮ ಮಕ್ಕಳು ಅಳೋದಿಲ್ಲ, ಡಿಲಿವರಿ ಆದ್ರೆ ಮಕ್ಕಳು ಅಳೋದಿಲ್ಲ. ಯಾಕಂದ್ರೆ ತೀರ್ಥಂಕರ ಮಕ್ಕಳಿಗೆ ಯಾವಾಗಲೂ ಅಳೋದಿಲ್ಲ. ಅದಕ್ಕಾಗಿ ನಿಮ್ಮ ಮಕ್ಕಳನ್ನ ಅಳಬಾರ್ದಂದ್ರೆ ಏನು ಮಾಡಬೇಕು? ಕುರಿ ಕುರಿ ತಿನ್ನಿಸ್ಬೇಕು, ತಿನ್ನಿಸಬಾರ್ದು. ಅದಕ್ಕಾಗಿ ನಾನು ಜನ್ಮ ಕಲ್ಯಾಣದ ವಿಷಯವನ್ನು ವಿಸ್ತಾರವಾಗಿ ನಿಮಗಿನ್ನೂ ತಿಳಿಸ್ತಾ ಇರ್ತೇನೆ. ನೀವೆಲ್ಲರೂ ಇಷ್ಟು ಸುಂದರವಾಗಿ ಹುಟ್ಟಿರಪ್ಪ ಅಂತಂದರೆ ಇದು ಜೈನ ಧರ್ಮದ ಫಲ. 150 ಮನೆ ಅದಾವು ಈ ಊರಲ್ಲಿ. ಎಲ್ಲ ಸಣ್ಣ ಮಕ್ಕಳು ನೋಡ್ರಿ, ನಮೋಕಾರ ಮಂತ್ರ ಕಲ್ತರು, ಚತ್ತಾರಿ ಪಾಠ ಕಲ್ತರು, ಆಮೇಲೆ 2 ದಿನದಾಗ 24 ತೀರ್ಥಂಕರ ಹೆಸರು ಕಲ್ತರು, ಆಮೇಲೆ ಹೆಂಗೆ ಪೂಜೆ ಆಡ್ಬೇಕಂತ ಕಲ್ತರು. ಆ ಥರ ನಾವು ಈಗ ಜನಮಂದಿರ ಆದ್ರೆ ಈ ಜನಮಂದಿರ ಎದಕ್ಕೆ ಕಟ್ತಾರೆ? ಬಸದಿ ಎದಕ್ಕೆ ಕಟ್ಟಿಸ್ತಾರೆ ಹೇಳ್ರಿ ನೋಡೋಣ ಎಲ್ಲರೂ. ಬಸದಿ ಎದಕ್ಕೆ ಕಟ್ಟಿಸ್ತಾರೋ? ದಿನಾಲು ಬೆಳಗ್ಗೆ ಎದ್ದು ಕೂಡಲೇ ಹೋಗಿ ಭಗವಂತರ ದರ್ಶನ ಮಾಡಬೇಕು. 1000 ಕೆಲಸ ಬಿಟ್ಟು, ಲಕ್ಷ ಕೆಲಸ ಬಿಟ್ಟು. ಈಗ ನೋಡ್ರಿ, ಮೈಸೂರಿಂದ ಭಾಳಷ್ಟು ಜನ ಬಂದರು. ಅವರಿಗೆ ಯಾವಾಗಲೂ ಮುನಿಗಳು ಅಲ್ಲಿ ಬರ್ತಾ ಇರ್ತಾರೋ. ಇಂಥಲ್ಲಿ ಮುನಿಗಳು ಬರಬೇಕಾದ್ರೆ ಭಾಳ ಕಷ್ಟ. ನಿಮ್ಮ ಇಡೀ ಮೈಸೂರಿನಲ್ಲಿ ಯಾರೂ ಮುನಿ ದೀಕ್ಷಾ ತೊಗೊಂಡಿಲ್ಲ, ಗುಜಪ್ಪನ ಹುಂಡಿ ಒಳಗೆ ಮುನಿ ದೀಕ್ಷಾ ತೊಗೊಂಡಾರ ನೋಡ್ರಿ. ಎಷ್ಟು ಖುಷಿ ಇದೆ ನೋಡ್ರಿ, ಎಷ್ಟು ವೈರಾಗ್ಯ ಇದೆ ನೋಡ್ರಿ. ಅನುಪಮ ಕೀರ್ತಿ ಅಂತಂದರೆ ಏನದು? ಅನುಪಮ ಅಂತಂದ್ರೆ ಗುಣಸ್ಥಾನ ಏರೋದು. ಅನುಪಮ ಅಂದ್ರೆ ಅಪೂರ್ವ ಗುಣಸ್ಥಾನ, ಅನುವೃತ್ತಿಕರಣ ಗುಣಸ್ಥಾನ, ಆ ಅಪೂರ್ವಕರಣ ಗುಣಸ್ಥಾನ. ಆ ಗುಣಸ್ಥಾನದೊಳಗೆ ಏರೋದಕ್ಕೆ ಏನಂತಾರೋ ಅಪೂರ್ವಕರಣ ಅಂತ ಹೇಳ್ತಾರೆ. ಕರಣ ಅಂತಂದ್ರೆ ಆತ್ಮ ಅಂತ ಹೇಳ್ತಾರೆ, ಲಬ್ಧಿ ಅಂತ ಹೇಳ್ತಾರೆ. ನೀವೆಲ್ಲರೂ ಈ ಊರೊಳಗೆ ಒಬ್ಬರು ಮುನಿ ದೀಕ್ಷಾ ತೊಗೊಂಡಾರಪ್ಪ ಅಂದ್ರೆ ಎಷ್ಟು ಚೆನ್ನಾಗಿದೆ ನೋಡ್ರಿ. ಅದಕ್ಕಾಗಿ ಈ ಕಡೆ ಎಲ್ಲ ಭಾಳಷ್ಟು ಹಳ್ಳಿಗಳು ಅದಾವೆ. ನನಗೆ ಸಮಯ ಇಲ್ಲ, ಯಾವಾಗಾದರೂ ಕೂಡ ಒಂದೊಂದು ಊರಾಗ 150 ಮನೆ ಅದಾವೆ ಈ ಕಡೆ ಭಾಗದೊಳಗೆ. ನಮ್ಮ ಕಡೆ ಎಲ್ಲ ನೋಡಿದ್ರೆ ಒಂದು ಊರಲ್ಲಿ 10 ಮನೆ 20 ಮನೆ ಅದಾವೆ ಅಷ್ಟೇ. ಆದರೆ ನೀವೆಲ್ಲರೂ 2000 ಜನಸಂಖ್ಯೆ ಆಗ್ತೀರಿ ನೀವು. ಈ ರೀತಿಯಾಗಿ ನೀವು ಜನ ದರ್ಶನ ಮಾಡಲೇಬೇಕು. ಮಕ್ಕಳಿಗೆ <coughs> ಸಂಸ್ಕಾರ ಇರಲೇಬೇಕು. ನಮ್ಮದು ಅನಾದಿ ಕಾಲದಿಂದನೂ ಕೂಡ ನಮಗೆ ಸರಿಯಾಗಿ ನಿಮಿತ್ತ ಸಿಕ್ಕಿಲ್ಲ. ನನಗೆ ಈ ಕಡೆ ಗುಜಪ್ಪನ ಹುಂಡಿ, ಸೊರಗೂರು, ಚಾಮಲಾಪುರ, ಈ ಕಡೆ ಚಕ್ಕೂರು, ಈ ಕಡೆ ಎಲ್ಲ ವಿಹಾರ ಮಾಡಿ ಬಂದೇನಿ. ಭಾಳಷ್ಟು ಜನಕ್ಕೆ ಪಾಪ ಇಲ್ಲೆಲ್ಲ ಅದಾರ ನೋಡ್ರಿ ಇವರೆಲ್ಲ ಪಾಪ ಎದ್ನಿಲ್ಲ.
ಇವರು ಮೈಸೂರಿಂದ ಬಂದು ಇವ್ರ ಮನೆಯೊಳಗೆ ಎಲ್ಲರನ್ನ ಕರೆಸಿ ಎಷ್ಟೋ ಜನಕ್ಕೆ ಆಹಾರ ಕೊಡೋಕೆ ಬರಲಿಲ್ಲ, ಕೈ ನಡುಕ್ತಾಯಿದ್ವು. ಎಷ್ಟೋ ಮಂದಿಗೆ ನಮೋಕರ ಮಂತ್ರ ಹೇಳಕ್ಕೆ ಬರಲಿಲ್ಲ. ಇವರ ಪಾಪ ಮುಂದಾಗಿ ಇವರೆಲ್ಲರೂ ನಿಂತುಕೊಂಡು ಅಭಿನಂದನೆ ಎಲ್ಲದನು ಅವರೆಲ್ಲರೂ ಕೂಡಿಕೊಂಡು ಭಾಳಷ್ಟು ಅವ್ರಿಗೆ ಎಷ್ಟು ಖುಷಿಯಾಗೈತೆ ಅಂದ್ರೆ ಮುನಿಗಳು ಸಿಗೋದೇ ಇಲ್ಲ. ಅದಕ್ಕಾಗಿ ಇಲ್ಲಿ ಸರಗೂರದೊಳಗೆ ಇಲ್ಲೆಲ್ಲ ಬಂದಾರ ನೋಡ್ರಿ, ಎಲ್ಲ ಭಾಳ ಚೆನ್ನಾಗಿ ಬಂದ ಆಹಾರಚರ್ಯ ಮುನಿಗಳು ಇದ್ರೆ ಇವರೆಲ್ಲರೂ ಕೂಡ ಮೋಕ್ಷಕ್ಕೆ ಹೋಗ್ತಾರೆ. ಮುನಿಗಳು ಇಲ್ಲಿ ಬರೋದಿಲ್ಲ ಯಾರು. ಅದಕ್ಕಾಗಿ ಮುನಿಗಳು ಇಲ್ಲಿ ವಿಹಾರ ಮಾಡಬೇಕು, ಮುನಿಗಳು ಇಲ್ಲಿ ಚಾತುರ್ಮಾಸ ಮಾಡಬೇಕು, ಮುನಿಗಳು ಈ ಕಡೆ ಬರಬೇಕು. ಎಲ್ಲರೂ ಕೈ ಹತ್ತಿರಿ, ವರ್ಷಕ್ಕೊಬ್ಬರು ಮುನಿ ಆಗ್ತೇನೆ ಅಂತೇಳಿ, ವರ್ಷಕ್ಕೊಬ್ಬರು ಆರಿಕ ದೀಕ್ಷೆ ತಗೊತಾನೆ ಅಂತೇಳಿ ಅಂದ್ರೆ ಧರ್ಮ ಉಳಿತೈತಿ. ಎಷ್ಟೋ ಜನ ತಮಿಳ್ನಾಡಿನಿಂದ ಬಂದು ಇಲ್ಲಿ ಉಳ್ಕೊಂಡಾರ. ಪಾಪ ಅವ್ರಿಗೆ ಜೈನರು ಕರೆ, ಅವರು ದಿಗಂಬರ ಜೈನರವರು, ನಾಮಧಾರಿ ಜೈನರಲ್ಲವರು, ದಿಗಂಬರ ಜೈನರವರು. ಅವರಿಗೆಲ್ಲ ನಾವು ಕಲಿಸಬೇಕು, ನಿಯಮಧಾರಿ ಅವರು. ಅದಕ್ಕಾಗಿ ಅವರಿಗೆಲ್ಲರಿಗೂ ನಾವು ಆಶೀರ್ವಾದ ಮಾಡ್ತೇನೆ. ಅವರೆಲ್ಲರೂ ಕೈ ಹತ್ತಿರಿ ಎಲ್ಲರೂ. ಅವರಿಗೆಲ್ಲರಿಗೂ ಕೂಡ ಈ ಕಡೆ ಎಲ್ಲ ಸಮೋಸರಣ ಬರಬೇಕು, ಈ ಕಡೆ ಎಲ್ಲ ವಿಹಾರ ಮಾಡಬೇಕು. ಅದಕ್ಕಾಗಿ ಇಲ್ಲಿ ಉಪದೇಶ ಮಾಡಿದ್ರೆ ಮೈಸೂರು ಜಿಲ್ಲಾದೊಳಗೆ ಈ ಕಡೆ ಎಲ್ಲ ಏನದಾರಲ್ಲ ದಿಗಂಬರ ಜೈನರು ಅಂತೇಳಿ ನಾನು ಘೋಷಣೆ ಮಾಡಕತ್ತೇನೆ. ಇದಕ್ಕೆ ದಿಗಂಬರ ಜೈನರು ಅಂತೇಳಿ ಘೋಷಣೆ ಮಾಡ್ತೇನೆ. ಇವರಿಗೆಲ್ಲರಿಗೂ ನೋಡಿದ್ರೆ ಕಣ್ಣ ನೀರು ಬರ್ತಾ ಇದೆ. ನಾವು ಪಂಚಕಲ್ಯಾಣ ಮಾಡಿದ್ರೆ ಅಷ್ಟೇ ಅಲ್ಲ, ಪೂಜಾ ಪುನಸ್ಕಾರ ಮಾಡಿದಲ್ಲ, ಆ ಮಕ್ಕಳಿಗೆ ಎರಡು ನಮೋಕಾರ ಮಂತ್ರ ಹೇಳಿ ದಾರಿ ತೋರಿಸ್ಕೊಡೋದೇ ಧರ್ಮ. ಇದನ್ನ ಬಿಟ್ಟರೆ ಯಾವುದು ಧರ್ಮ ಅಲ್ಲ. ಇಲ್ಲೆಲ್ಲ ಪಾಪ ಮನಿ ನಮಸ್ಕಾರ ಮಾಡಬೇಕನ್ನೋದು ಅವ್ರಿಗೆ ಯಾರೂ ತಿಳಿಸ್ಕೊಟ್ಟಿಲ್ಲ. ನಾನು ಇಲ್ಲಿ ಇದನ್ನು ನೋಡಿದ್ರೆ ಈ ಕಡೆಯೂ ಉಳಿಬೇಕು ಅನ್ನಿಸ್ತೈತಿ. ಎಲ್ಲರೂ ಜೀವ ಸಂಗೀ ಪಂಚೇಂದ್ರಿ ಜೀವ, ಎಲ್ಲರೂ ಮೋಕ್ಷಕ್ಕೆ ಹೋಗಬೇಕು ಅಂದ್ರೆ ಅವ್ರಿಗೆಲ್ಲರಿಗೆ ನಾವು ಆಧಾರ ಕೊಡಬೇಕು. ಅವರೊಳಗೆ ಎಲ್ಲರಿಗೂ ದಿಗಂಬರ ಜೈನ್ ಅಂತೇಳಿ ಘೋಷಣೆ ಮಾಡೋಣ. ಹೇಳ್ರಿ, ದಿಗಂಬರ ಜೈನ ಧರ್ಮಕ್ಕೆ ಜಯವಾಗಲಿ ಅನ್ರಿ. ದಿಗಂಬರ ಜೈನ ಧರ್ಮಕ್ಕೆ, ಸಮ್ಯಕ್ ಜ್ಞಾನಕ್ಕೆ, ಸಮ್ಯಕ್ ಚಾರಿತ್ರಕ್ಕೆ, ನಿಮ್ಮೆಲ್ಲರಿಗೆ ಈ ಥರ ಜಯವಾಗಲಿ ಅಂತ ಹೇಳ್ರಿ. ಧರ್ಮ ಉಳಿಸ್ಬೇಕು. ಹಾಂ, ಇವರೆಲ್ಲರೂ ಕೂಡ ದಿಗಂಬರ ಜೈನ ಅಂತ ನೀವೆಲ್ಲರೂ ಹೇಳಬೇಕು ಅವ್ರಿಗೆ. ನಾವೆಲ್ಲ ನಾಮಧಾರಿ ಎಲ್ಲ ಬಿಟ್ಟು ಬಿಡ್ರಿ ಅವನ್ನೆಲ್ಲ. ನಮ್ಮ ಎಲ್ಲರೂ ಒಂದು ಇರುಬಿಗೆ ಸತ್ತಿಗಿರೋ ನಾವು ನಮೋಕಾರ ಮಂತ್ರ ಹೇಳ್ತೇನೆ, ಸಂಗೀ ಪಂಚೇಂದ್ರಿಗೆ ಕಪ್ಪಿಗೆ ಸತ್ತಿಗಿರೋ ನಮೋಕಾರ ಮಂತ್ರ ಹೇಳ್ತೇನೆ, ಒಂದು ಎತ್ತಿ ಸತ್ತಿಗಿರೋ ನಮೋಕಾರ ಮಂತ್ರ ಹೇಳ್ತೇನೆ. ನಿಮ್ಮಂಥ ಭವ್ಯಜೀವಿಗಳಿಗೆ ನಾ ಸಮಯ ಕೊಡಲಿಲ್ಲ ಅಂದ್ರೆ ಇದೆಲ್ಲ ಧರ್ಮ ಏನಾಗ್ತೈತಿ ಹೇಳ್ರಿ. ಅದಕ್ಕೆಲ್ಲರೂ ಕೂಡ ನೀವು ಎಲ್ಲರೂ ಯಾರು ನೀವು ಹೇಳ್ರಿ, ನೀವೆಲ್ಲರೂ ಯಾರು? ಅಷ್ಟು ಕುಮಾರ್ ಹೇಳ್ರಿ, ನೀವೆಲ್ಲರೂ ಯಾರು? ನಿಮ್ಮ ಗುರುಗಳು ಯಾರು ಹೇಳ್ರಲ್ಲ? ನಿಮ್ಮ ಗುರುಗಳು ಯಾರು? ದಿಗಂಬರ ಮುನಿಗಳು ಹೇಳ್ರಿ. ಶಬ್ದ ಕುಂತ ಹೇಳ್ರಲ್ಲ ಎಲ್ಲರೂ. ನಿಮ್ಮ ಮುನಿಗಳು ಯಾರು? ನಿಮ್ಮ ಮುನಿಗಳು ಯಾರು? ನಿಮ್ಮ ಧರ್ಮ ಯಾವುದು?
ಇದೇ ಧರ್ಮ, ಇದನ್ನ ಬಿಟ್ಟರೆ ಯಾವುದೂ ಅಲ್ಲ. ಸಂಗಿ ಪಂಚಂದ್ರೆ ಇನ್ನೂ ಹೇಳ್ತೇನೆ ನಿಮಗೆಲ್ಲರಿಗೂ, ಇಷ್ಟೇ ಸಾಕು. ಶ್ರೀಮಂತರ ಹಾಂ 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 ಬರ್ರಿ. ಈ ರೀತಿಯಾಗಿ ಜನ್ಮ ಕಲ್ಯಾಣ ಮಾಡೋಣ. ಭಾಳ ಖುಷಿಯಾಗಿದೆ. ನೀವು ಇವತ್ತು ಪಾರ್ಶ್ವನಾಥ ತೀರ್ಥಂಕರ ಜನ್ಮ ಆಗಿದೆ. ಪಾರ್ಶ್ವನಾಥ ತೀರ್ಥಂಕರದು ವಾರಾಣಸಿನಿಯಲ್ಲಾಗಿದೆ. ಇದು ಗುಜ್ಜಪ್ಪನ ಉಂಡಿ ಅಲ್ಲ, ಇದು ಯಾವುದು ನಗರಿ? ಯಾವುದು ನಗರಿ? ಈ ರೀತಿಯಾಗಿ ಹೇಳಬೇಕು, ಖುಷಿ ಆಗಬೇಕು. 3 ದಿನ ಇದೇ ಥರ ಪಂಚಕಲ್ಯಾಣ ಮಾಡಬೇಕು. ಇದನ್ನು ಭಾಳ ಚೆನ್ನಾಗಿ ಮಾಡಿರಿ ಅಂಥೇಳಿ ಆಶೀರ್ವಾದ ಮಾಡ್ತೇನೆ. ಚೆನ್ನಾಗಿ ನೀವೆಲ್ಲರೂ ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅಂಥೇಳಿ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೇನೆ. ನೀವೀಗ ಜನ್ಮ ಕಲ್ಯಾಣ ಮಹಾಮಹೋತ್ಸವವನ್ನು ನೀವೆಲ್ಲರೂ ಇವತ್ತು ನೀವೆಲ್ಲರೂ ಒಂದು ಮಂತ್ರ ಹೇಳ್ತೀರಿ, ಎಲ್ಲರೂ ಒಂದು ಮಂತ್ರ ಹೇಳ್ತೀರಿ. ನಿಮಗೆಲ್ಲರಿಗೂ ಭಾಳ ದೊಡ್ಡದು ಹೇಳಂಗಿಲ್ಲ. ಹಾಂ, ಭಾರಿ 108 ಸಲ ಜಪ ಮಾಡಬೇಕು ನೀವೆಲ್ಲರೂ. ಮಾಡ್ತೀರಿ? ಈ ಪಂಚ ಕಲ್ಯಾಣದಾಗ ಈ ಊರೊಳಗೆ ಎಲ್ಲರಿಗೂ ದುಃಖ ದೂರ ಆಗಲಿ, ಸುಖ ಸಿಗಲಿ ಅಂತೇಳಿ ಹೇಳ್ತೇನೆ. ನಾನು ನಂಗೆ ಹೇಳಬೇಕು. ಶ್ರೀಮಂದ್ರ ಬರಮಠ ಎಲ್ಲದನು ಶ್ರೀಮಂದ್ರ ಬರಮಠ ಹೇಳೋಣ. ಓಂ ಹ್ರೀಂ ಅರಮಸಿ ಔಷ ನಮಃ. ಎಲ್ಲರೂ ಹೇಳ್ರಿ. ಓಂ ಹ್ರೀಂ ಅರಮಸಿ ಔಷ ನಮಃ. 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 ಓಂ ಹ್ರೀಂ ಅರಮಸಿ ಔಷ. ಈ ಶ್ರೀಮಂದ್ರ ಏನದನಲ್ರಿ, ಈ ಒಟ್ಟ ಪಂಡಲ್ ಖಾಲಿ ಬಿಡಂಗಿಲ್ಲ, ನಿಮ್ಮನ್ನ ಅಡ್ಡಾಡಕ್ಕೆ ಬಿಡಂಗಿಲ್ಲ. ನೀವು ಊಟ ಮಾಡಬೇಕು, ನಾಷ್ಟ ಮಾಡಬೇಕು, ಇಲ್ಲೇ ಬರಬೇಕು, ಎಲ್ಲಿ ತಿರುಗಾಡಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ. ಇವು ಶ್ರೀಮಂದ್ರ ಹೆಂಗದನಪ್ಪ ಅಂದ್ರೆ 6 ಗಂಟೆಗೆ ಶುರು ಮಾಡಿದ್ರೆ ಪಂಡಾಲ್ ಒಂದು ನಿಮಿಷನೂ ಖಾಲಿ ಬಿಡಂಗಿಲ್ಲ. ಇರೋರು 6 ಮಂದಿ ಪಂಡಿತರು, 15-20 ಮಂದಿ ಪಂಡಿತರಲ್ಲ, ಬರೀ 6 ಮಂದಿ ನಿಮ್ಮನ್ನ ಸಂಭಾಲಿಸ್ತಾರೆ, 6 ಮಂದಿ ನಿಮ್ಮನಿಗೆಲ್ಲ ಹೇಳ್ಕೊಡ್ತಾರೆ. ನೀವು ಹೆಂಗೆ ಕುಂತೀರಿ ಹಿಂಗೆ ಕುಂದಿರ್ಬೇಕು, ಚೆನ್ನಾಗಿ ಹೆಂಗೆ ನಿರಂತರವಾಗಿ ಪಂಚಕಲ್ಯಾಣ ಮಾಡ್ತಾರೆ. ಭಕ್ತಿಯಿಂದ ಮಾಡ್ತಾರೋ, ಶ್ರದ್ಧೆಯಿಂದ ಮಾಡ್ತಾರೋ, ಭಾಳ ನಿಮಗೆಲ್ಲ ತಿಳಿಸಿ ಹೇಳ್ತಾರೋ. ಇಂಥ ಪಂಚಕಲ್ಯಾಣ ಕಣ್ಣ ಕಣ್ಣಿಟ್ಟು ನೋಡಬೇಕಾ, ಒಂದು ಸಮಯನ ಹಾಳು ಮಾಡೋದಿಲ್ಲ. ಅಂಥ ಪಂಡಿತರು ಯಾರದಾರೋ ಹೇಳ್ರಿ ಜೋರಾಗಿ. ಹಾಂ, ಅದಕ್ಕಾಗಿ ಅವರಿಗೆ ಈಗೆಲ್ಲ ನಿಮಗೆ ಕ್ರಿಯೆಗಳನ್ನು ಮಾಡ್ತಾರೆ, ನಿಮಗೂ ನೋಡೋಕೆ ಖುಷಿ ಆಗ್ತದೆ. ಅಂಥ ಪಂಚಕಲ್ಯಾಣವನ್ನು ಎಲ್ಲ ಕ್ರಿಯೆಗಳು ಇಲ್ಲೇ ನಡೀತಿರ್ತಾವೆ, ಬಸ್ತಿ ಒಳಗೂ ನಡೀತಿರ್ತಾವೆ, ಬಸ್ತ್ಯಾಗ ಮಾಡ್ರೆ ಬಸ್ತ್ಯಾಗ ಮಾಡ್ತಿರ್ತಾರೋ, ಇಲ್ಲಿ ಪಂಡಾಲ ಖಾಲಿನೇ ಇರೋದಿಲ್ಲ. ಅದಕ್ಕಾಗಿ ನೀವೆಲ್ಲರೂ ನೀವು ಆ ಕಡೆ ಈ ಕಡೆ ನಮ್ಮ ಕಡೆ ಏನು ಮಾಡ್ತಿದ್ರು, ಆನೆ ಕುದುರೆ ಕಡೆ ತಿರ್ಗಾಡಕ್ಕೆ ಹೋಗ್ತಿದ್ರು, ದತ್ತಾಡಿಯವರೆಲ್ಲರೂ ಕೇಳಿಲ್ಲ. ಈಗ ನಮ್ಮದು ಪಂಚಕಲ್ಯಾಣ ಎಲ್ಲ ಸಮವಸರಣದಿಂದ ಹಡ್ಕೊಂಡು ಒಂದು ವಿಧಿ ವಿಧಿ ಬಿಡಂಗಿಲ್ಲ. 5 ದಿನ ಮಾಡೋ ಪಂಚಕಲ್ಯಾಣವನ್ನು 3 ದಿನದ ಮಾಡಿ ಒಂದು ವಿಧಿ ತಪ್ಪುದನ್ನು ಮಾಡಿ ತೋರಿಸೋರಂದ್ರೆ ಯಾರು? ಹಾಂ, ನಮಗೇನು 20 ಮಂದಿ ಏನು ಬೇಕಲ್ಲ, 6 ಮಂದಿ ನಿಂತುಕೊಂಡು ಚೆನ್ನಾಗಿ ವಿಧಿಪೂರ್ವಕವಾಗಿ ಮಾಡ್ತಾರೋ ಅವರಿಗೆಲ್ಲರಿಗೂ ಆಶೀರ್ವಾದ, ನಿಮಗೆ ಆಶೀರ್ವಾದ. ಜೈ ಬೋಲೋ ಈಶಾ ಪರಮೋ ಧರ್ಮಕ್ಕೀ
ಜೈ. ಬೋಲೋ ಪರಮ ಪೂಜ್ಯ ಆಚಾರ್ಯ ಶ್ರೀ ಪುಣ್ಯಸಾಗರ ಜಮನಿ ಮಹಾರಾಜ ಕಿ ಜೈ.
ಸದ್ಧರ್ಮ ಶ್ರಾವಕ ಶ್ರಾವಿಕರಲ್ಲಿ ವಿನಂತಿ ಏನೆಂದರೆ, ಈಗ ಬೆಳಗಿನ ಜಾವದಿಂದ ಇಂದ್ರ ಸಭಾ ಪ್ರಪ್ರಥಮವಾಗಿ ಭಗವಂತರಿಗೆ ಅಭಿಷೇಕ, ಜನ್ಮ ಕಲ್ಯಾಣದ ವಿಧಾನ ಮತ್ತು ಗರ್ಭ ಕಲ್ಯಾಣದ ವಿಧಾನವನ್ನು ಮಾಡಿದ್ದೇವೆ. ಅದಾದ ನಂತರ ಇಂದ್ರ ಸಭಾ ಜನ ಬಾಲಕನ ಜನ್ಮವಾಗ್ತಕ್ಕಂಥ ದೃಶ್ಯವನ್ನು ತಮ್ಮೆಲ್ಲರಿಗೂ ಸಹ ತೋರಿಸಿದ್ದೇವೆ. ಈಗ ಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ವಾತ್ಸಲ್ಯಮೂರ್ತಿ ಅಭಿಕ್ಷ ಜ್ಞಾನ ಭಾಸ್ಕರ ಸರಳ ಶ್ರುತಿ ಆಚಾರ್ಯ ಶ್ರೀ ಪುಣ್ಯಸಾಗರ ಮುನಿ ಮಹಾರಾಜರು ತಮ್ಮೆಲ್ಲರಿಗೂ ಸಹ ಉಪದೇಶವನ್ನ ನೋಡ್ರಿ. ಜನ್ಮ ಕಲ್ಯಾಣದಾಗ ಭಗವಂತನ ಜನ್ಮ ಆದ ನಂತರ ಏನು ಸುಖ ಶಾಂತಿ ಸಮೃದ್ಧಿ ಸಿಗತೈತೆ ಅನ್ನೋಂಥದ್ದನ್ನ ಗುರುಗಳು ತಮ್ಮೆಲ್ಲರೂ ಹೇಳಿದ್ದಾರೆ. ಈಗ ಇಲ್ಲ ಸ್ವರ್ಗದಿಂದ ಸೌಧರ್ಮೇಂದ್ರ ತಮ್ಮ ಎಲ್ಲ ಪರಿವಾರದವರನ್ನ ಕರೆದುಕೊಂಡು ಬಂದು ಈ ಒಂದು ವಾರಾಣಸಿಗೆ ಆಗಮಿಸಿದ್ದಾನೆ. ಪಾಂಡುಕ ಶಿಲೆ ಮೇಲೆ ಜನ್ಮೋತ್ಸವನ್ನ ಮಾಡಲಿಕ್ಕೆ ಭಗವಂತರಿಗೆ ಜಿನ ಬಾಲಕನಿಗೆ ಅಭಿಷೇಕವನ್ನು ಸಹ ಪಾಂಡುಕ ಶಿಲೆ ಮೇಲೆ ಮಾಡಲಿದ್ದಾರೆ. ಅದರ ನಿಮಿತ್ತವಾಗಿ ಪ್ರಥಮವಾಗಿ ರಥದಲ್ಲಿ ತ್ರಿಲೋಕಿನಾಥ ಭಗವಂತರನ್ನ ಜಿನ ಬಾಲಕರನ್ನ ತೆಗೆದುಕೊಂಡು ಮೆರವಣಿಗೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು. ಹರಾಜ್ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. BS Prakash ಅವರು ಬೇಗನೆ ಆಗಮಿಸಬೇಕು. ನೋಡ್ರಿ, ಪ್ರಥಮವಾಗಿ ಜಿನ ಬಾಲಕನನ್ನ ತಮ್ಮ ಅಮೃತ ಹಸ್ತದಲ್ಲಿ ತೆಗೆದುಕೊಂಡು ರಥದಲ್ಲಿ ಕೂತ್ಕೊಂಡು ಮೆರವಣಿಗೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು. ಆ ಒಂದು ಪಾಂಡುಕ ಶಿಲೆಗೆ ಹೋದ ನಂತರ ಜನ ಬಾಲಕರಿಗೆ ಪ್ರಥಮ ಜಲಾಭಿಷೇಕವನ್ನ ಮಾಡತಕ್ಕಂಥ ಅವಕಾಶ ತಮಗೆ ಸಿಗ್ತಕ್ಕಂಥದ್ದು. ಕಮೀರ್ ಸವಾಲ್ 1,01,108 ರೂಪಾಯಿ. ಕಮೀರ್ ಸವಾಲ್ 1,01,108 ರೂಪಾಯಿ. ಬೇಗ ಬೇಗನೆ ಈ ಒಂದು ಸವಾಲದಲ್ಲಿ ಭಾಗವಹಿಸಬೇಕು. ಇಂಥ ಸುವರ್ಣ ಅವಕಾಶವನ್ನ ಯಾರೂ ಕಳೆದುಕೊಳ್ಳಬಾರದು.
11,111 ರೂಪಾಯಿ.
11,111 ರೂಪಾಯಿ. ಜೈ ಬಲೋ ಚಮಿಸೋ ಭಗವಾನ್ ಕಿ ಜೈ. ಕಮ್ಮಿತ್ ಕಮ್ಮಿ 1 ಲಕ್ಷ ಹಾಕ್ಬೇಕು ನೋಡ್ರಿ. ಜನ್ಮ ಕಲ್ಯಾಣದ ನಿಮಿತ್ತವಾಗಿ ಜನ ಬಾಲಕನನ್ನ ಮೆರವಣಿಗೆ ಮುಖಾಂತರ ತೆಗೆದುಕೊಂಡು ಹೋಗಿ ಭಗವಂತರಿಗೆ ಅಭಿಷೇಕವನ್ನ ಮಾಡತಕ್ಕಂಥದ್ದು. BS Prakash ಅವರು 11,108 ರೂಪಾಯಿ. SP Prakash ಅವರು.
BS Prakash 11,108 ರೂಪಾಯಿ.
ತಗೊಂಡೋಗೋದು.
ಜನ ಬಾಲಕರನ್ನ ರಥದಲ್ಲಿ ತೆಗೆದುಕೊಂಡು ಹೋಗಿ ಮೆರವಣಿಗೆಯನ್ನ ಮಾಡಿಕೊಂಡು ಪ್ರಥಮವಾಗಿ ಕಲಸಾಭಿಷೇಕ ಜಲಾಭಿಷೇಕವನ್ನ ಮಾಡತಕ್ಕಂಥದ್ದು.
11,111 ರೂಪಾಯಿ.
11,100.
ಡೋಲು ಬಾಜೆ ಡೋಲು ಬಾಜೆ ಡೋಲು ಬಾಜೆ ಢೋಲ್ ಬಾಜೆ ಢಂ ಢಂ ಡೋಲ್ ಬಾಜೆ ಢಂ ಢಂ ಡೋಲ್. ಡೋಲು ಬಾಜೆ ಡೋಲು ಬಾಜೆ ಡೋಲು ಬಾಜೆ ಢೋಲ್ ಬಾಜೆ ಢಂ ಢಂ ಡೋಲ್ ಬಾಜೆ ಢಂ ಢಂ ಡೋಲ್.
11,111 ರೂಪಾಯಿ SP Prakash ಅವರು.
BS Prakash ಅವರು 11,111 ರೂಪಾಯಿ.
11,111 ರೂಪಾಯಿ BS Prakash ಅವರು.
ವಯನಾಡಿನ ಶ್ರೀಮಂದರ್ ಕುಮಾರ್ ಅವರು ಆಗಮಿಸಿದ್ದಾರೆ. ಜೋರಾಗಿ ಚಪ್ಪಾಳೆ ಬಾರಿಸ್ರಿ, ಜೋರಾಗಿ ಚಪ್ಪಾಳೆ. ಹಾ, ಬೇಗ ಬೇಗನೆ ಹೇಳ್ಬೇಕು. ತಿಂಡಿ ಆಗೈತಲ್ರಿ ಎಲ್ಲರದು? ಲಕ್ಷ್ಯ ಕೊಡ್ರಿ ಈ ಕಡೆ. ತಿಂಡಿ ಮಾಡಿರಲ್ರಿ ಎಲ್ಲರೂ? ಕೈ ಮೇಲೆ ಮಾಡ್ರಿ. ಬರುವಾಗ ಏನೇನು ತಂದಿಲ್ಲ, ನಾಳೆ ಹೋಗುವಾಗ ಏನೇನು ಒಯ್ಯೋದಿಲ್ಲ. ಬರುವಾಗ ಏನೇನು ತಂದಿಲ್ಲ, ನಾಳೆ ಹೋಗುವಾಗ ಏನೇನು ಒಯ್ಯೋದಿಲ್ಲ. ಸಂಸಾರ ಕಾಲಿ, ನಂದು ನಿಂದು ಅನ್ನುವಂತ ಮಾಯ ಬಿಡವಲ್ರಿ.